ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the channel. ಇವತ್ತು ನಾನು ಶ್ರೀ ಗುಂಡಾಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೇನೆ. ಈ ಟೆಂಪಲ್ ತುಂಬಾ ವಿಶೇಷವಾದದ್ದು ಹಾಗೆ ಪುರಾತನವಾದದ್ದು. ಈ ಟೆಂಪಲ್ಗೆ ಗುಂಡಾಂಜನೇಯ ಸ್ವಾಮಿ ಅಂತ ಯಾಕೆ ಕರೀತಾರೆ, ಹಾಗೆ ಈ ಟೆಂಪಲ್ನ ವಿಶೇಷತೆ ಏನು, ಇತಿಹಾಸದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೆಂಗಳೂರಿನ ಕೊಡಿಗೆಹಳ್ಳಿ ಮೇನ್ ರೋಡ್, ಸಂಜೀವಿನಿ ನಗರ, ಬ್ಯಾಟರಾಯನಪುರದಲ್ಲಿ ಈ ಟೆಂಪಲ್ ಇದೆ. ಈ ದೇವಸ್ಥಾನದ ಸ್ಥಳ ಪುರಾಣ. ಶ್ರೀ ಗುಂಡಾಂಜನೇಯ ಸ್ವಾಮಿ ದೇವಾಲಯವು 13ನೇ ಶತಮಾನಕ್ಕೆ ಸೇರಿದ್ದಾಗಿರುತ್ತದೆ. ಈ ದೇವಸ್ಥಾನಕ್ಕೆ ಸುಮಾರು 700 ವರ್ಷಗಳ ಇತಿಹಾಸವಿದೆ. ಈ ದೇವಾಲಯವು ಒಂದೇ ಬಂಡೆಯಲ್ಲಿ ಗುಂಡಾಕಾರ ಇರುವುದರಿಂದ ಶ್ರೀ ಗುಂಡಾಂಜನೇಯ ಸ್ವಾಮಿ ಎಂದು ನಾಮಕರಣ ಮಾಡಲಾಗಿದೆ. ಸುಮಾರು 700 ವರ್ಷಗಳ ಹಿಂದೆ ವ್ಯಾಸ ಮಹರ್ಷಿಯವರು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ ಆಂಜನೇಯ ಸ್ವಾಮಿಯ ದೇವಾಲಯವಿದು. ಈ ದೇವಾಲಯವು ಸಣ್ಣ ಕಲ್ಲಿನ ಕಟ್ಟಡದಲ್ಲಿದ್ದು 2008ರಲ್ಲಿ ಶ್ರೀ ಗುಂಡಾಂಜನೇಯ ಸ್ವಾಮಿ ಸೇವಾ ಸಮಿತಿಯಿಂದ ಜೀರ್ಣೋದ್ಧಾರ ಮಾಡಲಾಗಿದೆ. ಹಾಗೆ ಈ ದೇವಸ್ಥಾನದ ವಿಶೇಷತೆ ಅಂದ್ರೆ ಇಲ್ಲಿ ಏನೇ ಕಷ್ಟ ಇದ್ರೂ ಬಂದು ಸಂಕಲ್ಪ ಮಾಡಿದ್ರೆ ಅತಿ ಶೀಘ್ರವಾಗಿ ಪರಿಪೂರ್ಣವಾಗುತ್ತದೆ ಅಂತ ಇಲ್ಲಿನ ನಂಬಿಕೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ದೇವಸ್ಥಾನದ ಆವರಣ ತುಂಬಾ ವಿಶಾಲವಾಗಿದೆ. ಈ ದೇವಸ್ಥಾನಕ್ಕೆ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಆಗಮಿಸುತ್ತಾರೆ. ಅದರಲ್ಲಿ ಮುಖ್ಯವಾಗಿ ಆಂಧ್ರ, ಮಹಾರಾಷ್ಟ್ರ, ಅನಂತಪುರ, ಚಿಕ್ಕಬಳ್ಳಾಪುರ ಹಾಗೂ ಜೈಪುರ್. ಈ ಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತಾದಿಗಳ ಪ್ರಕಾರ ಆರೋಗ್ಯ, ಸಂತಾನ, ಹಣಕಾಸು ಕ್ಷೇತ್ರದಲ್ಲಿ ಅಭಿವೃದ್ಧಿ ಹಾಗೂ ಜೀವನದಲ್ಲಿ ಏನೇ ಸಮಸ್ಯೆ ಹಾಗೂ ತೊಂದರೆ ಇದ್ರೂ ಇಲ್ಲಿ ಭೇಟಿ ನೀಡೋದ್ರಿಂದ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಇಲ್ಲಿ ಭಕ್ತಾದಿಗಳು ನಂಬುತ್ತಾರೆ. ಈ ದೇವಸ್ಥಾನದಲ್ಲಿ ಆಚರಿಸುವ ಹಬ್ಬಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ hanumanjayanti ಹಾಗೂ ದಸರಾಕ್ಕೆ ವಿಶೇಷ ಅಲಂಕಾರ ಇರುತ್ತೆ. ಹಾಗೂ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಅಭಿಷೇಕ ಹಾಗೂ ಅಲಂಕಾರ ಸೇವೆ ಇರುತ್ತೆ. ಹಾಗೆ ಭಗವಂತನಿಗೆ ವಿಶೇಷವಾಗಿ ವಡಮಾಲ ಸೇವೆ ಕೂಡ ಇರುತ್ತೆ ಇಲ್ಲಿ. ದೇವಸ್ಥಾನದ ಒಳಗಡೆ ಎಂಟರ್ ಆದ ತಕ್ಷಣ ಇಲ್ಲಿ ವಿಶಾಲವಾದ ಒಂದು ಆವರಣವನ್ನು ನೋಡ್ಬೋದು. ನಾವು ದೇವಸ್ಥಾನದ ಒಳಗಡೆ ಎಂಟರ್ ಆದ ತಕ್ಷಣ ನಾವಿಲ್ಲಿ ನೋಡ್ಬೋದು ಶ್ರೀ ಗುಂಡಾಂಜನೇಯ ಸ್ವಾಮಿಯ ದರ್ಶನ ಆಗತ್ತೆ. ಹಾಗೆ ಇದು ಬಂಡೆಯಲ್ಲಿರೋದ್ರಿಂದ ಬೃಹದಾಕಾರವಾಗಿದೆ. ಈ ದೇವಸ್ಥಾನದಲ್ಲಿ ಮಾಡಿಸ್ಬೋದಂತ ವಿಶೇಷವಾದ ಸೇವೆಗಳ ವಿವರಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇವೆಲ್ಲ ಉತ್ಸವ ಮೂರ್ತಿಗಳು.
ಇಲ್ಲಿ ನೋಡ್ತಾ ಇರ್ಬೋದು, ಆಂಜನೇಯ ಸ್ವಾಮಿಯ ಬಲಭಾಗಕ್ಕೆ ಗಣಪತಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಅವಾಗ್ಲೇ ಹೇಳ್ದಂಗೆ ಇದು ಬಂಡೆಯಲ್ಲಿ ಮೂಡಿರೋದ್ರಿಂದ ಇದಕ್ಕೆ ಗುಂಡಾಂಜನೇಯ ಸ್ವಾಮಿ ಅಂತ ಬಂದಿದೆ. ಸೊ ಹಾಗಾಗಿ ಇಲ್ಲಿ ನಾವು ಬಂಡೆನ ಕಾಣ್ಬೋದು. ಈ ದೇವಸ್ಥಾನದಲ್ಲಿ ಚಿಕ್ಕ ಮಕ್ಕಳಿಗೆ ತಾಯ್ತಾ ಕೊಡ್ತಾರೆ. ಚಿಕ್ಕ ಮಕ್ಕಳು ಭಯ ಬೀಳೋದು, ನಿದ್ದೆ ಬರ್ತಾ ಇರೋದಿಲ್ಲ, ತೊಂದರೆಯಿಂದ ಕಿರಿಕಿರಿಗೆ ಅನುಭವಿಸ್ತಾ ಇರುತ್ತೆ, ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಹಾಗೆ ರಾತ್ರಿ ಭಯ ಬೀಳೋದು, ಹಾಗೆ ದೃಷ್ಟಿದೋಷ, ಇದೆಲ್ಲ ಈ ದೇವಸ್ಥಾನದಲ್ಲಿ ಪರಿಹಾರ ಆಗತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ವೆಹಿಕಲ್ ಪೂಜಾ ಸಹ ಮಾಡ್ತಾರೆ. ಸೊ ಜಯ ಸಿಗ್ಲಿ ಹಾಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕೊಡ್ತಾರೆ. ಇಲ್ಲಿ ರಾಮ, ಲಕ್ಷ್ಮಣ, ಆಂಜನೇಯ ಸ್ವಾಮಿ ಹಾಗೂ ಸೀತಾಮಾತೆಯರ ಒಂದು ವಿಗ್ರಹವನ್ನು ಕಾಣ್ಬೋದು. ಈ ದೇವಸ್ಥಾನದ ಆವರಣದಲ್ಲಿ ಪುರಾತನವಾದ ಅಶ್ವತ್ಥ ಕಟ್ಟೆ, ನಾಗದೇವತೆಗಳು ಹಾಗೂ ನವಗ್ರಹಗಳು ಇವೆ. ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಮಧ್ಯಾಹ್ನ 12ರಿಂದ 3 ಗಂಟೆವರೆಗೂ ಅನ್ನದಾಸೋಹ ವ್ಯವಸ್ಥೆ ಇರುತ್ತೆ. ಹಾಗೆ ಸಂಜೆ ಪ್ರಸಾದ ಇರುತ್ತೆ. ಹಾಗೆ ಮಂಗಳವಾರ ಕೂಡ ನೈವೇದ್ಯ ಪ್ರಸಾದ ಈ ದೇವಸ್ಥಾನದಲ್ಲಿ ಕೊಡಲಾಗುತ್ತದೆ. ಇಲ್ಲಿ ಒಂದು ಶಿವ ದೇವಾಲಯವೂ ಕೂಡ ಇದೆ. ಶ್ರಾವಣ ಮಾಸದಲ್ಲಿ ಈ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಹಾಗೆ ಪೂಜೆ ನಡೀತಾ ಇರುತ್ತೆ. ನೀವು ಸಹ ಒಮ್ಮೆ ಆದ್ರೂ ಭೇಟಿ ನೀಡಿ. ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ಸಣ್ಣದಾದ ಉದ್ಯಾನವನವಿದೆ. ದೇವಸ್ಥಾನದ ದರ್ಶನ ಆದ ನಂತರ ಇಲ್ಲಿ ವಿಶ್ರಾಂತಿ ಕೂಡ ಪಡಿಬಹುದು.
ನೋಡ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಶೇಷ ಸಂಚಿಕೆ ತಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ. ಶುಭ ದಿನ, ಧನ್ಯವಾದಗಳು.